ಸರ್, ಬೆಳಗಾವಿ ಮಹಾನಗರ ಪಾಲಿಕೆ ಒಂದು ಈ ವರ್ಷದ ಒಂದು ಬಜೆಟ್ ಒಂದು ಮಂಡನೆ ಮಾಡಿದ್ದಾರೆ. ಈ ವರ್ಷ ಒಂದು ಅಭಿವೃದ್ಧಿಗೋಸ್ಕರ ಒಂದು ಏನೋ ಒಂದು ಆಶಾಭಾವ ಬೆಳಗಾವಿ ಜನತೆಗೆ ಆಗ್ತದೆ. ಯಾವ ರೀತಿ ನೋಡ್ತಾರೆ ಸರ್ ಈ ಬಜೆಟ್ ಅನ್ನು?
ಇವತ್ತು ಬೆಳಗಾವಿಯಲ್ಲಿ ನಾಲ್ಕುನೂರ ನಲವತ್ತೊಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷಗಳ ಒಂದು ಬಜೆಟನ್ನು ನಾವು ನಿರೀಕ್ಷೆಯಲ್ಲಿದ್ವಿ. ಅದರಲ್ಲಿ ವೆಚ್ಚವನ್ನು ನಾವು ನಾಲ್ಕುನೂರ ನಲವತ್ತೊಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ವೆಚ್ಚವನ್ನು ನಾವು ತೆಗೆದಿಟ್ಟಿದ್ವಿ ಬೆಳಗಾವಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ. ಅದರಲ್ಲಿ ಒಂದು ಎರಡು ಹರ್ಷವಾಹನ ಸಲುವಾಗಿ ಇಟ್ಟಿದ್ವಿ, ನಾಯಿ ಸೆಕ್ಟರ್ಗಳನ್ನು ತೆಗೆಯುವ ಸಲುವಾಗಿ ಇಟ್ಟಿದ್ವಿ. ಅದಲ್ಲದೆ ಪೌರ ಕಾರ್ಮಿಕರ ಒಂದು ಸಂಕಷ್ಟ ಭತ್ಯೆ ಇರ್ಬೋದು, ಮತ್ತು ಉಪಹಾರ ಭತ್ಯೆ ಇರ್ಬೋದು. ಅದ ಅಲ್ಲದೆ ಬೆಳಗಾವಿ ಒಂದು ಏನು ಸರ್ಕಾರದ ಯೋಜನೆಗಳವಲ್ಲ, ಅದಕ್ಕೆ ಪೂರಕವಾಗಿ ನಿಲ್ಲುವಂಥ ಯೋಜನೆಗಳನ್ನು ತೆಗೆದುಕೊಂಡಿದ್ದೀವಿ ನಾವು. ಭಾಳಷ್ಟು ನಮ್ಮ ಮಹಾಪೌರರ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ಕಮಿಟಿ ಅಧ್ಯಕ್ಷರಾದ ನೇತ್ರಾವತಿ ಭಾಗವತ್ ಅವರು ಇವತ್ತು ಒಂದು ಒಳ್ಳೆಯ ಬಜೆಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಮತ್ತು ವಿರೋಧ ಪಕ್ಷದವರು ಕೂಡ ಇವತ್ತು ಒಂದು ಅಭಿನಂದನೆಗಳನ್ನ ಸಲ್ಲಿಸುವಂಥ ಬಜೆಟನ್ನು ಕೊಟ್ಟಿದ್ದೀವಿ. ಬೆಳಗಾವಿ ನಗರದಲ್ಲಿ ಏನು ನಮಗೇನು ತೆರಿಗೆ ಆಗಲಿ ಮತ್ತೊಂದು ವಿವಿಧ ಮೂಲಗಳಿಂದ ಏನು ಒಂದು ಆದಾಯವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಮೋಸ ಆಗಲ್ದಂಗೆ ಈ ಅಭಿವೃದ್ಧಿ ಮಾಡಿ ತೋರಿಸೋನು ಅನ್ನುವ ಒಂದು ದೃಷ್ಟಿಯಿಂದ ಎಲ್ಲ ನಗರ ಸೇವಕರು ನಾವು ಇವತ್ತು ಒಂದು ದೂರ ದೃಷ್ಟಿಕೋನ ಇಟ್ಕೊಂಡು ಬಜೆಟ್ ಮಂಡನೆ ಮಾಡಿದ್ದೀವಿ. ಅದನ್ನು ನಾವು ಪತ್ರಕರ್ತರಿಗೂ ಕೂಡ ಕ್ಷೇಮ ನಿಧಿಯನ್ನು ಇಟ್ಟಿದ್ದೀವಿ ಇವತ್ತು. ಅದರ ಮುಖಾಂತರ ತಮಗೂ ಕೂಡ ಅಂದ್ರೆ ಪತ್ರಕರ್ತರು ಕೂಡ ಒಂದು ಇದನ್ನ ಮಾಡ್ತೀವಿ ನಾವು ಅನ್ನುವಂಥ ಮಾತನ್ನು ಹೇಳ್ತಾ ಧನ್ಯವಾದ.
ಹೊಸ ಯೋಜನೆಗಳು ಒಂದು ಘೋಷಣೆ ಆಗ್ತದೆ.
ಹೊಸ ಯೋಜನೆಗಳಂದ್ರೆ ನಾವು ಅದರಲ್ಲಿ ಉಪಹಾರ ಭತ್ಯೆ ಮತ್ತು ಏನು ಇದು ಸಂಕಷ್ಟ ಭತ್ಯೆ ಅನ್ನುವಂಥದ್ದು ಎರಡು, ನಾಯಿಗಳ ಸಂರಕ್ಷಣೆಗಿರ್ಬೋದು ಮತ್ತು ಸೌಂದರ್ಯೀಕರಣಕ್ಕೆ ಹೆಚ್ಚಾಗಿ ನಾವು ಮಹತ್ವ ಕೊಡ್ತಾ ಇದ್ವಿ.
ಈಗಾಗಲೇ ಅದು
ಯಾಕಂದ್ರೆ ಪ್ರತಿ ವರ್ಷ ನಮ್ಮಲ್ಲಿ ವಿಧಾನಸಭಾ ನಡೀತದ, ಅದಕ್ಕೆ ಮತ್ತು ಇವು ಎಲ್ಲ ಧಾರ್ಮಿಕ ಜಯಂತಿಗಳನ್ನು ಎಲ್ಲ ಧರ್ಮದವರಿಗೂ ಅವುಗೆಲ್ಲಾನು ಹೆಚ್ಚು ಇದು ಮಾಡ್ಕೊಂಡಿದ್ವಿ. ಮತ್ತು ಗಾರ್ಡನ್ಗಳಲ್ಲಿ ಸೌಂದರ್ಯೀಕರಣ ಮತ್ತು ಇದು ಹಸಿರೀಕರಣ ಬೆಳಗಾವನ್ನ, ಮತ್ತು ಅದಲ್ಲದೆ ಸ್ಮಾರ್ಟ್ ಸಿಟಿಯಲ್ಲಿ ಏನಾದರೂ ಸ್ವಲ್ಪ ಉಳಿದು ಹೋಗಿದ್ರೆ ಅವನು ಕೂಡ ನಾವು ಈಗ ರಿಪೇರಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ವಿ. ಅದು ಒ ಎಮ್ ಡಿ ಬರ್ತಕ್ಕಂಥ ಆಧಾರದ ಮೇಲೆ ನಾವು ಅದನ್ನು ತೊಗೊಳತ್ತಿದ್ವಿ. ವಾರ್ಡದಲ್ಲಿ ಕೂಡ ಸುಮಾರು ಹತ್ತತ್ರ ಒಂದು ನೂ ಒಂದು ಕೋಟಿವರೆಗೆ ನಾವು ವಾರ್ಡ್ ಬಜೆಟನ್ನು ಇಟ್ಟಿದ್ವಿ. ಎಲ್ಲ ನಗರ ಸೇವಕರು ಭಾಳ ಖುಷಿಯಾಗಿ ಹೇಳಿದರು ಇವತ್ತು ನೀವು ತಮ್ಮ ಮುಂದೆನೆ. ಅದಕ್ಕೆ ನಾವು ಬೆಳಗಾವಿಗೆ ಒಂದು ಐವತ್ತು ಒಳ್ಳೆ ಒಳ್ಳೆ ಬಜೆಟನ್ನು ಕೊಟ್ಟಿದ್ದೀನಿ ಅಂತೇಳಿ ಅಭಿನಂದನೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್ ಮೇಡಮ್ ಬೆಳಗಾವಿ ಒಂದು ದೊಡ್ಡ ಮಹಾನಗರ, ಅದು ಬೆಳೀತಿರುವಂಥ ಮಹಾನಗರ. ಎಷ್ಟು ಇದನ್ನ ಆಗ್ತಾ ಇದೆ, ತೆರಿಗೆಯನ್ನ ಯಾವ ರೀತಿ ನಿರೀಕ್ಷೆ ಮಾಡ್ತಾ ಇದ್ದಾರೆ ತೆರಿಗೆ ಕಟ್ಟೋದು?
ಸರ್, ಇವಾಗ ಏನಾಗಿದೆ, ಹೋದ ಸರಿಗಿಂತ ಇವಾಗಿನ ಕಮಿಷನರ್ ಆಗಲಿ, ಯಾರೇ ಕಾರ್ಪೊರೇಟರ್ಸ್ ಆಗಲಿ, ಎಲ್ಲರ ಇದೊಂದು ಸಹಾಯದಿಂದ ಅವರು ಅಧಿಕಾರಿಗಳು ಒಂದು ತೆರಿಗೆಯನ್ನು ಹೆಚ್ಚು ಮಾಡಬೇಕಂತ ಮನೆ ಮನೆಗೆ ಹೋಗಿ ಈ ಟೆನ್ ಇಯರ್ಸ್ ಆಗಲಿ, ಸಿಕ್ಸ್ ಇಯರ್ಸ್ ಆಗಲಿ ಯಾರೂ ತೆರಿಗೆಯನ್ನು ಕಟ್ಟಿರಲಿಲ್ಲ. ಆ ಸ್ಪೆಷಲಿ ಒಂದು ಟೀಮ್ ಮಾಡಿ ಅವ್ರವ್ರಿಗೆ ಕಳಿಸಿ ಅದೆಲ್ಲ ತೆರಿಗೆಯನ್ನು ಕಲೆಕ್ಟ್ ಮಾಡಿ ಅವಾಗಿಂದ ಅವಾಗ ಈ ಸರಿ ಮಾತ್ರ ತೆರಿಗೆನೂ ತುಂಬಾ ಜಾಸ್ತಿ ಆಗಿದೆ ಮತ್ತು ಒಳ್ಳೆಯ ಒಂದು ಇದರಿಂದ ಬಂದಿದೆ ಸರ್. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಬಜೆಟ್ ಹೋದ ಇದಕ್ಕಿಂತ ಈ ಬಜೆಟ್ ಇಂದ ಎಲ್ಲರ ಮನಸ್ಸಿಂದಾಗ್ಲಿ ಎಲ್ಲರೂ ಚೆನ್ನಾಗಿ ಹೇಳಿದ್ದಾರೆ. ಯಾಕೆ ವಿರೋಧ ಪಕ್ಷದವರು ಇರ್ಬೋದು ಅಥವಾ ನಾಮಿನೇಟೆಡ್ ಕಾರ್ಪೊರೇಟರ್ ಇರ್ಬೋದು ಅಥವಾ ನಮ್ಮದು ಆಡಳಿತ ಪಕ್ಷದವರು ಎಲ್ಲರೂ ಮನಸ್ಪೂರ್ವಕವಾಗಿ ಹೇಳಿದ್ದಾರೆ. ತುಂಬಾನೇ ಚ ಒಳ್ಳೆ ಬಜೆಟ್ ಆಗಿದೆ ಅಂತ ಹೇಳ್ತಿದ್ದಾರೆ. ಮತ್ತು ಸ್ಪೆಷಲ್ ಆಗಿ ವಾರ್ಡ್ ಬಜೆಟ್ ತುಂಬಾ ಕಮ್ಮಿ ಬರ್ತಿತ್ತು ಮೊದಲೇದಾಗಿ. ಅದೇ ರೀತಿಯಾಗಿ ವಾರ್ಡ್ ವೈಸ್ ಒಂದು ಒಂದೊಂದು ಕಾರ್ಪೊರೇಟರ್ ಈಸ್ಟ್ ವಾರ್ಡ್ ವೈಸ್ ಇದು ಬರ ದುಡ್ಡು ಬರಬೇಕು, ಬಜೆಟ್ ಬರಬೇಕು ಅಂತಂತಂದ ಅದನ್ನು ಸಹ ಸ್ಪೆಷಲ್ ಆಗಿ ನಾವು ಇಟ್ಟಿದ್ದೀವಿ. ಮತ್ತೊಂದು ನಾಯಿಗಳ ಕಿರುಕುಳ ತುಂಬಾ ಆಗ್ತಿದೆ ಸರ್. ಎಲ್ಲಿ ಹೋದ್ರೂ ಅದಕ್ಕೆ ಏನು ಪರಿಹಾರ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ಅಲ್ಲಿ ಹೋಗ್ಬಿಡ್ತಾರೆ, ಇಲ್ಲಿಂದ ಇಲ್ಲಿ ಹೋಗ್ಬಿಡ್ತಾರೆ. ಅದರಿಂದ ತುಂಬಾನೇ ಕಂಪ್ಲೇಂಟ್ಸ್ ಬಂದಿದ್ದು. ಅದೇ ರೀತಿಯಾಗಿ ನಾವು ನಾಯಿ ನಾಯಿಗಳ ಸಲ ಅದರ ಕಿರುಕುಳದಿಂದ ಅದರ ನಿರ್ವಹಣೆಗಾಗಿ ಒಂದಿಷ್ಟು ಬಜೆಟ್ ಅನ್ನು ತೆಗೆದಿಟ್ಟಿದ್ವಿ. ಅದೇ ಬಿಟ್ಟು ಸಂಕಷ್ಟ ಭತ್ಯೆ ಮತ್ತು ಇದ್ರ ಸಲುವಾಗಿ ಏನಪ್ಪಾ ಅದು ಪೌರ ಕಾರ್ಮಿಕರ ಒಂದು ವೇತನ ಭತ್ಯೆ ಅಂತೂ ಅದನ್ನು ಅದಕ್ಕೊಂದು ಸ್ಪೆಷಲ್ ಆಗಿ ನಾವು ಬಜೆಟ್ ಅನ್ನ ಬಿಡು
ಬೀದಿ ವ್ಯಾಪಾರಸ್ಥರ ಮೇಲೆ ಯಾವುದೇ ರೀತಿಯಿಂದ ಒಂದು ಹೊಸ ಯೋಜನೆಗಳಾಗಲಿ, ಅವರಿಗೆ ಒಂದು ಒಂದೇನು ಒಂದು ಏನು ಸಮಾಧಾನಕರ ವಿಷಯ ಇದರಲ್ಲಿ ಪ್ರಸ್ತಾವನೆ ಆಗಲಿಲ್ಲ.
ಹ್ಮ್ ಅವ್ರಿಗೆ ಹಾಂ ಹಾಂ ಹಾಂ
ಈಗಾಗಲೇ ಮಹಾನಗರ ಪಾಲಿಕೆ ಬೀದಿ ವ್ಯಾಪಾರಸ್ಥರನ್ನ ಎತ್ತಂಗಡಿ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಸುಸಂಸ್ಕೃತವಾದ ಒಂದು ಮಾರುಕಟ್ಟೆ ವ್ಯವಸ್ಥೆ ಮಾಡುವಂತ ಒಂದು ಯೋಜನೆಯೂ ಕೂಡ ಘೋಷಣೆ ಆಗಲಿಲ್ಲ. ಯಾವ ಇದನ್ನ ನೀವು ಯಾವ ರೀತಿ ನೋಡ್ತೀರಿ ಮುಂದೆ ಬರ್?
ಸರ್ ಸರ್ ನೆಕ್ಸ್ಟ್ ಬರುವ ಒಂದು ವರ್ಷದಲ್ಲಿ ನಾವು ಹಂತ ಹಂತವಾಗಿ ಒಂದು ಎಲ್ಲಾನು ಒಂದು ಡೆವಲಪ್ಮೆಂಟ್ ಮಾಡ್ಬೇಕಂತ ನಮ್ಮ ಎಲ್ಲ ಒಂದು ಯಾವುದು ಎಮರ್ಜೆನ್ಸಿ ಇದೆ ಯಾವುದು ಇಲ್ಲ ಅಂತ ತಿಳ್ಕೊಂಡು ನಾವೊಂದು ಒಂದಿಷ್ಟು ಲಿಸ್ಟ್ ಮಾಡ್ಕೊಂಡು ನಾವು ಮಾಡಿದೀವಿ. ಇದನ್ನು ಹೇಳ್ತಾ ಇದು ಒಂದು ಒಳ್ಳೆ ವಿಚಾರನೇ ಇದೆ. ಬಟ್ ಇದನ್ನು ಕೂಡ ನೆಕ್ಸ್ಟ್ ಮೀಟಿಂಗಲ್ಲಿ ನಾವು ಇದನ್ನ ಚೆನ್ನಾಗಿ ಮಾಡಿ ಅವ್ರಿಗೆ ಏನಾದ್ರು ಒಂದು ಸೌಲಭ್ಯ ಸೌ ಸೌಕರ್ಯ ಮತ್ತು ಸೌಲಭ್ಯವನ್ನು ಒದಗಿಸ್ಕೊಡ್ತೀವಿ ಅಂತ ನಾನು ಹೇಳ್ತೀನಿ.
Thank you.
Thank you.